ಬನ್ನೂರಿನಲ್ಲಿ ಈ ದಿನ ಬಸವ ಜಯಂತಿ ಆಚರಣೆ ಪ್ರಯುಕ್ತ ನಾಲ್ಕು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡುವಂತಹ ಮಹಾದಾಸೋಹ ವ್ಯವಸ್ಥೆ ಬನ್ನೂರು ಬಸವ ಬಳಗದಿಂದ ಆಗಿರುವಂಥದ್ದು. ಹಾಗೆಯೇ ಇವತ್ತು ಕಾಳಮ್ಮನ ದೇವಸ್ಥಾನದಲ್ಲಿ ಸಾವಿರಾರು ಜನ ಏಕಕಾಲದಲ್ಲಿ ಊಟ ಮಾಡುವಂಥ ಒಂದು ವಿಶೇಷವಾದಂಥ ಸೌಲಭ್ಯ ಒದಗಿಸ್ಕೊಟ್ಟಿರುವಂಥದ್ದು ಬನ್ನೂರು ಬಸವ ಬಳಗ ವೀರಶೈವ ಲಿಂಗಾಯತ ಏನು ಮಹಾ ಸಭೆ ಇದೆ ಇವ್ರದ್ದು. ಅವರು ಈ ಒಂದು ಆಯೋಜನೆ ಮಾಡಿರೋದನ್ನು ನೋಡ್ತಾ ಇದ್ವಿ. ಪ್ರತಿ ವರ್ಷ ಕೂಡ ಇವರು ಅದ್ದೂರಿಯಾದಂಥ ದಾಸೋಹ ಮಹಾದಾಸೋಹನ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ.
ನೀವು ಅಲ್ಲಿ ನಿಂತು ಕಳಿಸ್ಕೊಡಿ.
ಎಲ್ಲಿಗಪ್ಪ?
ಏ ಬಪ್ಪ ಅಲ್ಲಿ ಕೊಡೋ, ದಬಾ ಕೊಡೋ. ನೀರ್ ಹಾಕಿಲ್ಲ, ನೀರ್ ಹಾಕ್ಬೇಕು, ದಬಾ ಹಾಕಬೇಕು. ಏ ಮಹೇಶ, ಇದು ಯಾವ ತರ ನಿಂದು?
ಮಾಡ್ತೀನಿ ನಾನು ಮಾಡ್ತೀನಿ. ವೀಕ್ಷಕರೇ, ಬನ್ನೂರಿನಲ್ಲಿ ಬಸವ ಬಳಗ ಅಂದರೆ ತುಂಬಾ ವಿಶೇಷವಾದಂಥ ಒಂದು ಧಾರ್ಮಿಕ ಭಾವನೆಗಳು ಇರುವಂಥ ಒಂದು ಆಚರಣೆಗಳನ್ನ ಮಾಡುವಂಥದ್ದು. ಪ್ರತಿ ವರ್ಷದ ಪ್ರತಿ ದಿನಗಳು ಕೂಡ ಈ ಒಂದು ಆಚರಣೆನ ಏನು ಆ ಒಂದು ಸಂದರ್ಭಕ್ಕೆ ತಕ್ಕಂಗೆ ಧಾರ್ಮಿಕ ಮನೋಭಾವನೆಗಳಿಗೆ ಸಂಬಂಧಪಟ್ಟ ತಮ್ಮ ಸಂಬಂಧಕ್ಕೆ ಪಟ್ಟಂಗೆ ಏನೆಲ್ಲ ಮಾಡ್ತಾರೆ ಅನ್ನೋದು ವಿಶೇಷವಾಗಿ ನೋಡ್ತಾ ಇದ್ದೀವಿ. ಬನ್ನೂರು ಬಸವ ಬಳಗ ಅತಿ ಹೆಚ್ಚು ಯಶಸ್ವಿಯಾಗಿ ಮಾಡುವಂಥ ಕಾರ್ಯಕ್ರಮಗಳು. ಬನ್ನೂರು ಹೋಬಳಿನಲ್ಲಿ ಒಂದು ದೇವಸ್ಥಾನ ಕಟ್ಟಿ ಬಸವೇಶ್ವರ ಅವರ ಒಂದು ಪ್ರತಿಮೆ, ಹಾಗೆಯೇ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಒಂದು ಹಬ್ಬ ಹರಿದಿನಗಳಾಗಲಿ ದಾಸೋಹ ವ್ಯವಸ್ಥೆ ಮಾಡುವಂಥ ಒಂದು ಕಮಿಟಿಯವ್ರಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅವರ ಕ ಜನಾಂಗದ ಜೊತೆಗೆ ಹಲವು ಸಾರ್ವಜನಿಕವಾಗಿ ಇರುವಂಥ ಯಜಮಾನರುಗಳಿಗೆ ಬಂದು ಅವರು ಕೂಡ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿರೋದು.
ಹಲವಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಪ್ರತಿ ವರ್ಷ ತುಂಬ ಅದ್ಧೂರಿಯಾದಂತಹ ಬಸವ ಆ, ಜಯಂತಿನ ಆಚರಣೆ ಮಾಡೋದು ಕೂಡ ನಾವು ನೋಡ್ತಾ ಇದ್ವಿ. ಏನಿವತ್ತು ತಾಲೂಕು ಮಟ್ಟದಲ್ಲಿ ಮಾಡಿರುವಂಥ ಮಹತ್ ಕಾರ್ಯನ ಇವತ್ತು ಬನ್ನೂರು ಹೋಬಳಿನಲ್ಲಿ ಮಾಡಿರುವಂಥದ್ದು ಬಸವ ಬಳಗದ ಒಂದು ವಿಶೇಷತೆ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ಮತ್ತು ಎಲ್ಲ ತಾಲೂಕು ಮಟ್ಟದ ಎಲ್ಲ ಹಳ್ಳಹಳ್ಳಿಲಿ ಕೂಡ ಇರುವಂಥ ಯಾರೆಲ್ಲ ಆ, ವೀರಶೈವ ಲಿಂಗಾಯತರಾಗಿರ್ಬೋದು ಮತ್ತು ಎಲ್ಲ ಬಸವ ಬಳಗದ ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿ ಆ, ಪ್ರತಿ ವರ್ಷ ಆಚರಣೆ ಮಾಡೋದು ನಾವು ನೋಡ್ತಾ ಇದ್ದೀವಿ.